ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದುರ್ಗಿನ ರಚನಾ ನೋಡ್ತಾಳೆ. ದುರ್ಗಿ ನಗ್ತಾ ನಿಂತಿರ್ತಾಳೆ. ರಚನಾ ದುರ್ಗಿ ಹತ್ರ ಬಂದು ಸ್ಮೈಲ್ ಮಾಡ್ತಾ, ಯಾರು ನೀವು? ನಿಮ್ಮನ್ನು ಇದಕ್ಕೂ ಮುಂಚೆ ನಾನೆಲ್ಲೂ ನೋಡೇ ಇಲ್ವಲ್ಲ ಅಂತಾಳೆ. ಹೌದು ನೋಡಿಲ್ವಾ, ಸರಿಯಾಗಿ ನೆನ್ಪು ಮಾಡ್ಕೊ, ನೀನೀಗ ನಿಂತಿರೋದು ನನ್ನ ಮುಂದೆನೇ ಅಂತಾಳೆ ದುರ್ಗಿ. ನಿಮ್ಮ ಮಾತು ನನಗೆ ಅರ್ಥ ಆಗ್ತಿಲ್ಲ ಅಂತಾಳೆ ರಚನಾ. ಕಲಿಯುಗದ ದೈವಿ ನೀನು, ಯಾವುದಾದ್ರೂ ಒಂದು ರೂಪದಲ್ಲಿ ನನ್ನ ಮುಂದೆ ಬಂದು ನಿಂತ್ಕೊ ಅಂತ ಬೇಡ್ಕೊಂಡೆ, ಅದಕ್ಕೆ ಬಂದಿದ್ದೀನಿ. ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ಇಲ್ಲಿ ಬರೋ ಭಕ್ತಾದಿಗಳೆಲ್ಲ ಬೇಡ್ಕೊಳ್ಳೋದು ಅದನ್ನೇ ತಾನೇ. ಬದುಕೇ ಒಂದು ಯುದ್ಧ, ಸಮಸ್ಯೆಗಳು ಅಲೆಗಳ ಹಾಗೆ ಬಂದು ಸುತ್ತುತ್ತಾನೆ ಇರುತ್ತೆ. ನಿರಂತರವಾಗಿ ಅದನ್ನು ಎದುರಿಸ್ತಾ ಹಿಂದಕ್ಕೆ ತಳ್ತಾನೆ ಇರಬೇಕು. ಸಮಯ ಬರಲಿ ಅಂತ ಕಾಯ್ತಾ ನಿಂತರೆ ಅದನ್ನು ನನ್ನನ್ನು ಮುಳುಗಿಸ್ಬಿಡುತ್ತೆ. ಚಿಕ್ಕ ವಯಸ್ಸಲ್ಲೇ ತುಂಬ ತಿಳಿದವ್ರ ಥರ ಮಾತಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ಯಾ? ಕುರುಕ್ಷೇತ್ರದಲ್ಲಿ ನಿಂತಾಗ ಅರ್ಜುನ್ ಪರಿಸ್ಥಿತಿ ಯಾವ ರೀತಿ ಇತ್ತೋ ನಿನ್ನ ಪರಿಸ್ಥಿತಿನೂ ಅದೇ ರೀತಿ ಇದ್ದ ಹಾಗಿದೆ. ನಾನು ನನ್ನವ್ರ ಜೊತೆ ಯುದ್ಧ ಮಾಡಬೇಕಾ? ಯಕಶ್ಚಿತ್ ಒಂದು ಇಷ್ಟು ಭೂಮಿಗೋಸ್ಕರ ನಾನು ನನ್ನವರನ್ನೇ ಬಲಿ ತಗೋಬೇಕಾ? ನಾಳೆ ದಿನ ಜನ ನನ್ನ ಬಗ್ಗೆ ಏನು ಮಾತಾಡ್ತಾರೆ? ಸಂಬಂಧಗಳಿಗಿಂತ ಸ್ವತ್ತು ಇವರಿಗೆ ಮುಖ್ಯ ಆಯ್ತಲ್ಲ ಅಂತ ನನ್ನ ಬಗ್ಗೆ ತುಚ್ಛವಾಗಿ ಭಾವಿಸಲ್ವಾ? ಈ ರೀತಿ ನಾನಾ ಗೊಂದಲಗಳು ಅರ್ಜುನಿಗೂ ಕಾಡ್ತಿತ್ತು. ಆಗ ಕೃಷ್ಣ ಪರಮಾತ್ಮ ಏನು ಹೇಳ್ದ ಗೊತ್ತಾ? ನಿನ್ನ ಯುದ್ಧ ನಿನ್ನ ವಿರುದ್ಧ ಅಲ್ಲ, ಅಧರ್ಮದ ವಿರುದ್ಧ, ದುಷ್ಟತನದ ಮೇಲೆ, ಅರಿಷಡ್ ವರ್ಗಗಳ ಮೇಲೆ. ಇಲ್ಲಿ ಸತ್ಯ ಗೆಲ್ಲಬೇಕು, ಧರ್ಮನ ನೆಲೆಸಬೇಕು ಅಂದರೆ ಇದು ನಿನಗೆ ಅನಿವಾರ್ಯ. ಅದೇ ಅರ್ಜುನನ ಸ್ಥಿತಿಯಲ್ಲಿ ನೀನು ನಿಂತಿದ್ಯಾ, ಅದೇ ಗೊಂದಲದಲ್ಲಿದೆಯಾ. ಧರ್ಮ ನೆಲೆ ನಿಲ್ಲಬೇಕು ಅಂದರೆ ದೂಷಣೆಗೆ ಹೆದರ್ಕೋಬಾರ್ದು, ಹೋರಾಡಬೇಕು, ಜಯಿಸಬೇಕು. ನೀನು ಜಯಿಸ್ತೀಯ, ಮಾರ್ಗದರ್ಶನ ಮಾಡುವಂದೇ ಮಾಡ್ತಿದ್ದೀನಿ. ಇಷ್ಟು ಕಿರಿಯವಳು ಇಷ್ಟೆಲ್ಲ ಮಾತಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ಯಾ? ನೀನೇನು ಅಂದ್ಕೊಂಡಿದ್ಯೋ ಅದ್ರ ಪ್ರಕಾರ ಧೈರ್ಯವಾಗಿ ಮುನ್ನುಗ್ಗು. ವಿಜಯದಶಮಿ ದಿನ ನಿನಗೆ ಜಯ ಸಿಗುತ್ತೆ ಅಂತಾಳೆ ದುರ್ಗಿ. ನೀವು ಯಾರು ಅಂತೂ ಗೊತ್ತಿಲ್ಲ, ಚಿಕ್ಕವರು ದೊಡ್ಡವರು, ಆದರೆ ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ದರೆ ಮನೋಬಲ ಗಟ್ಟಿ ಆಗ್ತಿದೆ, ನೂರಾನೆ ಬಲ ಸಿಕ್ಕಿದ ಹಾಗೆ ಆಗ್ತಿದೆ, ಎಂಥ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸೋ ಛಲ ಮೂಡಿಸ್ತಾ ಇದೆ ಅಂತಾಳೆ ರಚನಾ. ವಿಜಯೀ ಭವ ಅಂತ ದುರ್ಗಿ ರಚನಾ ತಲೆ ಮೇಲೆ ಕೈ ಇಡ್ತಾಳೆ. ನವರಾತ್ರಿ ಸಮಯದಲ್ಲಿ ಈ ತಾಯಿ ಮುಂದೆ ಒಳ್ಳೆ ಮಾತುಗಳನ್ನು ಆಡಿದಿರಾ, ನೀವು ಖಂಡಿತ ನಮ್ಮನೆ ಕುಂಕುಮಕ್ಕೆ ಬರಬೇಕು ಅಂತಾಳೆ ರಚನಾ. ಸಮಯ ಬಂದಾಗ ಖಂಡಿತ ಬರ್ತೀನಿ ಅಂತ ದುರ್ಗಿ ಹೋಗ್ತಾಳೆ. ರಚನಾ ಕಣ್ಮುಚ್ಚಿ ಕೈ ಮುಗ್ದು ನೋಡುವಾಗ ದುರ್ಗಿ ಅಲ್ಲಿರಲ್ಲ. ಆಚೆ ಈಚೆ ಎಲ್ಲ ನೋಡ್ತಾಳೆ ರಚನಾ. ಅಲ್ಲಿಂದ ಬರ್ತಾಳೆ. ಈಚೆ ರೌಡಿಗಳು ರಚನಾಗೆ ರೋಡಲ್ಲಿ ಕಾಯ್ತಾ ಇರ್ತಾರೆ. ರಚನಾ ಹಣ್ಕಾಯಿ ಹಿಡ್ಕೊಂಡು ರೋಡಲ್ಲಿ ನಡ್ಕೊಂಡು ಬರ್ತಾ ಇರ್ತಾಳೆ. ರೌಡಿಗಳು ಆಚೆ ಕಡೆ ಹೋಗ್ತಾರೆ. ರಚನಾ ಕಾರ್ ಹತ್ರ ಹೋಗಿ ಕಾರ್ ಡೋರ್ ಓಪನ್ ಮಾಡುವಾಗ ರೌಡಿಗಳು ಬಂದು ರಚನಾನ ಹಿಡ್ಕೋತಾರೆ. ಆಗ ರಚನಾ ಅವರನ್ನೆಲ್ಲ ತಳ್ಳಿ, ಯಾರು ನೀವೆಲ್ಲ, ಯಾಕೆ ಅಟ್ಯಾಕ್ ಮಾಡ್ತಿದ್ದೀರಾ ಅಂತಾಳೆ. ಏನ್ರೋ ನೋಡ್ತಿದ್ದೀರಾ, ಎತ್ಕೊಳ್ರೋ ಅಂತಾನೆ ರೌಡಿ. ರಚನಾ ಓಡ್ತಾಳೆ. ರೌಡಿಗಳು ಅಟ್ಟಿಸ್ಕೊಂಡು ಬರ್ತಾರೆ. ನಂತರ ರಚನಾನ ಸುತ್ತ ಮುತ್ಕೋತಾರೆ. ಹಣಕ್ಕೋಸ್ಕರ ನನ್ನ ಕಿಡ್ನ್ಯಾಪ್ ಮಾಡೋಕೆ ಬಂದಿದ್ದೀರಾ ಅಂತಾಳೆ ರಚನಾ. ಏಯ್, ನಿನ್ನ ಕೈಕಾಲು ಎತ್ತೋದಿಕ್ಕೆ ಬಂದಿದ್ದೀನಿ, ಕಾಂಜಿ ಪಿಂಜಿಗಳು ಸಿಕ್ಕಿದ್ರೇ ಬಿಡಲ್ಲ, ಇನ್ನು ಹೀರೋಯಿನ್ ಸಿಕ್ಕಿದ್ರೆ ಬಿಡ್ತೀವಾ ಅಂತಾನೆ ರೌಡಿ. ಆಗ ರಚನಾ ಅವನ ಕೆನ್ನೆಗೆ ಬಾರಿಸಿ, ಯಾವನಾದರೂ ಹತ್ತಿರ ಬಂದರೆ ತಲೆ ತೆಗೆದ್ಬಿಡ್ತೀನಿ, ಹೋಗ್ರೋ ಆಚೆಗೆ ಅಂತಾಳೆ. ಏಯ್, ನಮ್ಮ ಹುಡ್ಗಂಗೆ ಹೊಡಿತೀಯ ನೀನು ಅಂತ ಇನ್ನೊಬ್ಬ ಮುಂದೆ ಬರ್ತಾನೆ. ಏಯ್, ಮರ್ಯಾದೆಯಾಗಿ ಇಲ್ಲಿಂದ ಹೊರ್ಟು ಹೋದರೆ ಹೊರ್ಟು ಹೋದ್ರಿ, ನನ್ನ ಗಂಡಂಗೆ ಏನಾದರೂ ಗೊತ್ತಾದರೆ ನಿಮ್ಮನ್ನು ಜೀವಂತ ಉಳಿಸಲ್ಲ, ಹೋಗ್ರೋ ಅಂತಾಳೆ ರಚನಾ.
ಹೌದಾ, ಹಿಡ್ಕೊಳ್ರೋ ಅವಳನ್ನು ಅಂತಾರೆ ರೌಡಿಗಳು. ರಚನಾ ಅವರನ್ನೆಲ್ಲ ತಳ್ಳಿ ಓಡುವಾಗ ದೊಣ್ಣೆಯಿಂದ ಅವಳ ತಲೆಗೆ ಹೊಡಿತಾರೆ. ರಚನಾ ಪ್ರಜ್ಞೆ ತಪ್ಪಿ ಅಲ್ಲೇ ಬೀಳ್ತಾಳೆ. ಮಾತೆತ್ತಿದ್ರೆ ಓಡ್ತಾಳಲ್ಲೋ ಇವಳು, ಮೊದಲು ಇವಳು ಕಾಲನ್ನು ಮುರಿಯೋಣ ಅಂತಾನೆ ರೌಡಿ. ಈಚೆ ದೇವಿ ರೂಮಲ್ಲಿ ಕೂತ್ಕೊಂಡು ರಚನಾ ರಚನಾ ಅಂತ ಜೋರಾಗಿ ನಗ್ತಾ ಇರುವಾಗ ಕನಕಾಂಬರಿ ಬಂದು ದೇವಿನ ನೋಡಿ ಡೋರ್ ಕ್ಲೋಸ್ ಮಾಡಿ ಅವಳ ಹತ್ರ ಬಂದು, ದೇವಿ ಯಾಕೆ ಹೀಗೆಲ್ಲ ಆಡ್ತಿದ್ಯಾ ನೀನು? ಹೀಗೆಲ್ಲ ಆಡೋದನ್ನು ನೋಡಿದರೆ ಹೆದರ್ಕೊಂಡು ಮನೋರೋಗದ ಆಸ್ಪತ್ರೆಗೆ ಸೇರಿಸ್ಬಿಡ್ತಾರಷ್ಟೇ ಅಂತಾರೆ. ಆದರೂ ದೇವಿ ನಗ್ತಾನೆ ಇರ್ತಾಳೆ. ಅಯ್ಯೋ ದೇವರೇ, ಏನಾಯ್ತಪ್ಪ ಇವಳಿಗೆ ಅಂತಾರೆ ಕನಕಾಂಬರಿ. ನನಗೇನು ಆಗಿಲ್ಲಮ್ಮ, ಅವಳಿಗಾಗುತ್ತೆ ಅಂತಾಳೆ ದೇವಿ. ಯಾರಿಗೆ ಏನಾಗುತ್ತೆ ಅಂತಾರೆ ಕನಕಾಂಬರಿ. ರಚನಾಗೆ ಅವಳ ಕೈಕಾಲು ಮುರಿಯುತ್ತೆ ಅಂತಾಳೆ ದೇವಿ. ಅವಳಿಗೆ ಯಾಕೆ ಕೈಕಾಲು ಮುರಿಯುತ್ತೆ ದೇವಿ? ನೀನು ತಪ್ಪು ಮಾಡ್ತಿದ್ಯಾ. ರಚನಾಗೆ ನಮ್ಮನ್ನು ಕಂಡ್ರೆ ಅಷ್ಟಕ್ಕಷ್ಟೇ, ಆದರೆ ಅವಳಿಂದ ಏನೂ ತೊಂದರೆ ಇಲ್ಲ ಕಣೆ ನಮಗೆ, ನೀನು ಏನೋ ಮಾಡೋಕೆ ಹೋಗಿ ಸಿಕ್ಕಾಕೋತೀಯ ಅಂತಾರೆ ಕನಕಾಂಬರಿ. ಎಷ್ಟು ಇನ್ನೋಸೆಂಟ್ ಆಗಿದ್ಯಮ್ಮ ನೀನು, ಅದಕ್ಕೆ ಆ ಜಗದೀಶ್ ಚಂದ್ರ ಅವನ ಆಸ್ತಿಲಿ ಒಂದು ಬಿಡಿಗಾಸನ್ನು ಕೊಡದೆ ಮುಂಡಾಯಿಸಿರೋದು. ರಚನಾ ನೀನು ಅಂದ್ಕೊಂಡಿರೋಷ್ಟು ಅಮಾಯಕಿ ಅಲ್ಲ. ನನ್ನ ಮೇಲೆ ಗೊಂಬೆ ಬಿಟ್ಟು ಆತ್ಮದ ಕತೆ ಹೇಳಿಸಿ ಗುರೂಜಿನ ಕೈಲಿ ಹೊಡೆಸಿದ್ಲು. ಅವಳೇ ನನ್ನ ಗೊಂಬೆನ ನನ್ನ ವಿರುದ್ಧನೇ ತಿರುಗಿಸ್ಬಿಡ್ತಾಳೆ ಅಂದರೆ ಅವಳು ಅಮಾಯಕಿನಾ ಅಂತಾಳೆ ದೇವಿ. ಏನೇ ಇವಳು ಇಷ್ಟೊಂದು ಭಯಂಕರವಾಗಿದ್ದಾಳೆ, ಹೀಗೆ ಅವಳನ್ನು ಬಿಟ್ಟರೆ ನಮ್ಮ ಬಾಲನ ಹುಡುಕಿ ತೆಗೆದು ಬೆಂಕಿ ಹಚ್ಚೋ ಥರ ಕಾಣಿಸ್ತಿದೆ ಅಂತಾರೆ ಕನಕಾಂಬರಿ. ಅದಕ್ಕೆ ಅವಳಿಗೊಂದು ಗತಿ ಕಾಣಿಸ್ತಿದ್ದೀನಿ. ಅವಳು ಹೋಗಿರೋ ದೇವಸ್ಥಾನಕ್ಕೆ ರೌಡಿಗಳನ್ನು ಕಳಿಸಿದ್ದೀನಿ. ಅವಳ ಕೈ ಕಾಲು ಮುರಿದು ಅವಳನ್ನು ಜೀವಂತ ಶವ ಮಾಡಿಬಿಡ್ತಾರೆ. ಲೈಫಲ್ಲೇ ಅವಳು ಮಂಚ ಬಿಟ್ಟು ಎದ್ದೇಳೋಕ್ಕಾಗದೆ ಒದ್ದಾಡ್ತಿದ್ರೆ ಸಂಜೀವ ಏನು ಮಾಡ್ತಾನೆ ಹೇಳು? ಅವಳು ಸೇವೆ ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ರೂಮಲ್ಲೇ ಕೂತಿರ್ತಾನೆ ಅಂತಾಳೆ. ಅದು ಒಂದು ದೃಶ್ಯನ ನೋಡೋಕೆ ನಾನು ಕನಸು ಕಾಣ್ತಿದ್ದೀನಿ ಕಣೆ ಅಂತಾರೆ ಕನಕಾಂಬರಿ. ಇಷ್ಟರಲ್ಲೇ ನೋಡ್ತೀಯಾ? ಅಷ್ಟೇ ಅಲ್ಲ ಅಮ್ಮ, ಆ ರಚನಾ ಕಣ್ಮುಂದೆನೇ ಸಂಜೀವನ ಹೆಣ ಎತ್ತಿತ್ತೀನಿ, ಅದೇ ಕಣ್ಮುಂದೆನೇ ಕೃಷ್ಣನು ಚಟ್ಟ ಹತ್ತಿಸ್ತೀನಿ. ಅದಾದಮೇಲೆ ಪದ್ಮಜಂಗೆ ಹೇಗೆ ಟಾರ್ಚರ್ ಕೊಟ್ಟನೋ ಅದೇ ಥರ ರಚನಂಗೂ ದಿನಾ ಟಾರ್ಚರ್ ಕೊಡ್ತೀನಿ ಅಂತ ಜೋರಾಗಿ ನಗ್ತಾಳೆ ದೇವಿ. ಈಚೆ ರೌಡಿಗಳು ರಚನಾಗೆ ಮತ್ತೆ ಹೊಡೆಯೋಕ್ಕೆ ದೊಣ್ಣೆ ಬೀಸಿದಾಗ ದುರ್ಗಿ ಬಂದು ದೊಣ್ಣೆನ ಹಿಡ್ಕೋತಾಳೆ. ನಂತರ ರೌಡಿಗಳ ಜೊತೆ ಫೈಟ್ ಮಾಡ್ತಾಳೆ. ಅದೇ ದೊಣ್ಣೆಯಿಂದ ರೌಡಿಗಳಿಗೆ ಸರಿ ಬಾರಿಸ್ತಾಳೆ. ಅವರಿಬ್ಬರು ರೌಡಿಗಳು ಅವರವ್ರಿಗೆ ಹೊಡ್ಕೊಳ್ಳೋ ಹಾಗೆ ಸನ್ನೆ ಮಾಡಿ ನಗ್ತಾಳೆ. ನಂತರ ರೌಡಿಗಳು ಅಲ್ಲಿಂದ ಓಡಿ ಹೋಗ್ತಾರೆ. ಬಿದ್ದಿರೋ ರಚನಾ ಹತ್ರ ಬಂದು ದುರ್ಗಿ ಅವಳ ತಲೆನ ಮುಟ್ತಾಳೆ. ಆಗ ರಚನಾಗೆ ಎಚ್ಚರ ಆಗುತ್ತೆ. ತಲೆನ ಹಿಡ್ಕೊಂಡು ಕೂತ್ಕೋತಾಳೆ. ದುರ್ಗಿನ ನೋಡಿ ಶಾಕ್ ಆಗ್ತಾಳೆ ರಚನಾ. ದುರ್ಗಿ ರಚನಾನ ಎಬ್ಸಿ ನಿಲ್ಲಿಸ್ತಾಳೆ. ನೀವು ರೌಡಿಗಳು ಅಂತಾಳೆ ರಚನಾ. ಬುದ್ಧಿ ಹೇಳದೆ ಹೊರಟೋದ್ರು ಅಂತಾರೆ Durgi. Thank you so much, ನೀವು ಹೇಗಿಲ್ಲಿ ಅಂತಾಳೆ ರಚನಾ. ಆಗಲೇ ಹೇಳಿದ್ನಲ್ಲ ಸರಿಯಾದ ಸಮಯಕ್ಕೆ ಬಂದೇ ಬರ್ತೀನಿ ಅಂತ ಬಂದೆ ಅಂತಾಳೆ ದುರ್ಗಿ. ನೀವು ದೇವರ ಹಾಗೆ ಬಂದು ನನ್ನ ಕಾಪಾಡಿಬಿಟ್ರಿ. ನೀವೇನಾದರೂ ಬರದೆ ಹೋಗಿದ್ರೆ ನಾನು ಏನಾಗ್ಬಿಡ್ತಿದ್ನೋ ಅಂತ ರಚನಾ ಅಳ್ತಾಳೆ. ಅವಳ ಕಣ್ಣೀರನ್ನು ಒರೆಸಿ, ಸವಾಲುಗಳು ಬರ್ತಾನೆ ಇರ್ತವೆ, ಎದುರಿಸಬೇಕು, ಜಯಿಸಬೇಕು, ಎದೆಗುಂದಬಾರ್ದು. ನಾನು ಇದೀನಲ್ಲ ನಿನ್ನ ಜೊತೆ, ಇನ್ನೇನು ಭಯ ನಿನಗೆ? ನನ್ನನ್ನು ನಿನ್ನ ಧೈರ್ಯ ಅನ್ಕೋ. ಒಂದು ಕೆಲಸಕ್ಕೆ 108 ವಿಘ್ನಗಳು, ಅದನ್ನು ದಾಟ್ಕೊಂಡು ನಾವು ಅಂದ್ಕೊಂಡಿದ್ದನ್ನು ಸಾಧಿಸಬೇಕು, ಸಾಧಿಸ್ತೀಯ ಅಲ್ವಾ ಅಂತಾಳೆ ದುರ್ಗಿ. ಹ್ಞೂ ಅಂತ ರಚನಾ ತಲೆ ಅಲ್ಲಾಡಿಸ್ತಾಳೆ. ಈಚೆ ಹಾಲ್ನಲ್ಲಿ ದೇವಿ ಕೂತಿರ್ತಾಳೆ. ದೇವಿ, ಆ ರೌಡಿಗಳು ಕೆಲಸನ ಮಾಡಿ ಮುಗಿಸಿದಾರಂತ, ಆ ರಚನನ ಕೈಕಾಲು ಎತ್ತಿದಾರಂತ ಅಂತಾರೆ ಕನಕಾಂಬರಿ. ಅಮ್ಮ, ಕೆಲಸ ಇಷ್ಟೊತ್ತಿಗೆಲ್ಲ ಸುನಾಯಾಸವಾಗಿ ಮುಗ್ದೋಗಿರುತ್ತೆ. ಅವಳನ್ನು ಯಾರು ಹೊತ್ಕೊಂಡು ಬರ್ತಾರೆ, ಹೇಗೆ ಹೊತ್ಕೊಂಡು ಬರ್ತಾರೆ ಅಂತ ನೋಡೋದಕ್ಕೆ ಇಲ್ಲಿ ಬಂದು ವೆಯ್ಟ್ ಮಾಡ್ತಾ ಕೂತಿರೋದು ಅಂತಾಳೆ ದೇವಿ. ಆಗ ಆಂಬುಲೆನ್ಸ್ ಸೌಂಡ್ ಆದಾಗ ಇತ್ತು. ರಚನಾನ ಯಾರಾದರೂ ಅದರಲ್ಲಿ ಎತ್ಕೊಂಡು ಬರ್ತಿದ್ದಾರಾ ಅಂತಾರೆ ಕನಕಾಂಬರಿ. ಆಗ ರಚನಾ ನಡ್ಕೊಂಡು ಮನೆ ಮುಂದೆ ಬರ್ತಾಳೆ. ಶಾಕ್ನಿಂದ ದೇವಿ ಕನಕಾಂಬರಿ ರಚನಾನ ನೋಡ್ತಾರೆ. ಆಗ ರಚನಾ ದುರ್ಗಿ ಹತ್ರ ಒಳಗೆ ಬನ್ನಿ ಅಂತ ಅವರನ್ನು ಕರ್ಕೊಂಡು ಬರ್ತಾಳೆ. ಮನೆಯವರೆಲ್ಲರೂ ಹಾಲ್ಗೆ ಬರ್ತಾರೆ. ಇವ್ರು ಯಾರಮ್ಮ ರಚನಾ ಅಂತ ಈಶ್ವರ್ಚಂದ್ರ ಕೇಳಿದಾಗ, ಇವತ್ತು ನನ್ನ ಮೇಲೆ ರೌಡಿಗಳು ಅಟ್ಯಾಕ್ ಮಾಡಿದರು ಮಾವ, ಆಗ ಇವರೇ ನನ್ನ ಕಾಪಾಡಿದ್ದು ಅಂತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.